ಹಲೋ, ಹಾಯ್, ನಮಸ್ಕಾರ. Gaddappa history sir ಎಂಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ Gaddappa history sir ಎಂಬ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗುವ ಮುಖಾಂತರ ನಿಮ್ಮ ಪ್ರೋತ್ಸಾಹ ಅಭಿಮಾನವನ್ನು ತೋರಿಸ್ಬೇಕಂತ ಕೇಳಿಕೊಳ್ತೀನಿ. ಯಾಕೆಂದರೆ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಉಪಯುಕ್ತವಾಗಿರ್ತಕ್ಕಂಥ ಇತಿಹಾಸದ ತರಗತಿಗಳನ್ನ ನೀಡಬೇಕಂತ ಅಂದ್ಕೊಂಡಿದ್ದೀವಿ ಈ ಚಾನಲ್ ಮುಖಾಂತರ. ಹಾಗಾಗಿ ನಿಮ್ಮ ಒಂದು ಪ್ರೋತ್ಸಾಹ ಈ ಸಬ್ಸ್ಕ್ರೈಬ್ ಆಗುವ ಮುಖಾಂತರ, ಬೆಲ್ ಬಟನ್ ಒತ್ತುವ ಮುಖಾಂತರ ತೋರಿಸ್ಬೇಕಂತ ಕೇಳ್ಕೊಳ್ತಿದ್ದೀನಿ. ಇವತ್ತಿನ ಏನಪ್ಪ ವಿಷಯ ಅಂದರೆ, ಈ ದ್ವಿತೀಯ PUC ನಾನು ಸುಮಾರು 3 ವಿಷಯಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಚರ್ಚೆಯನ್ನು ಮಾಡಿದ್ದೀನಿ. ಇವತ್ತಿನ ವಿಷಯ ಅಂತ ಇದ್ಕೊಂಡಿದ್ದೇನೆ, ಈ SLC ಪರೀಕ್ಷೆ ಇನ್ನು ದ್ವಿತೀಯ PUC ಪರೀಕ್ಷೆ ಮುಕ್ತಾಯ ಆಯಿತು. ಇನ್ನು SLC ಪರೀಕ್ಷೆಗಳು ಪ್ರಾರಂಭವಾಗಿದ್ದಾವೆ. ಮೊನ್ನೆ ದಿನ ಕನ್ನಡ ಪ್ರಶ್ನೆ ಪತ್ರಿಕೆ ಮುಕ್ತಾಯ ಆಯಿತು. ಸೊ ಇವಾಗ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಲ್ಲೇಶ್ವರಂ ಬೆಂಗಳೂರು ಅವರು ಬಿಟ್ಟಿರ್ತಕ್ಕಂಥ 2024-25ರ ಸಾಲಿನ SLC ಮಾದರಿ ಪ್ರಶ್ನೆ ಪತ್ರಿಕೆ 4. ಸೊ ಈ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರವನ್ನು ಚರ್ಚಿಸ್ತಾ ಹೋಗ್ತೀನಿ. ವಿಷಯ ಯಾವುದಪ್ಪ ಅಂದ್ರೆ Social science ಅಥವಾ ಸಮಾಜ ವಿಜ್ಞಾನ ಅಂತ. ಸಮಾಜ ವಿಜ್ಞಾನ ವಿಷಯವನ್ನು ನಾನು ಚರ್ಚಿಸ್ತಾ ಹೋಗ್ತೀನಿ. ಮೊದಲಿಗೆ ನಿಮ್ಗೆ ಗಮನಿಸಬೇಕು, ಇಲ್ಲಿ 80 ಅಂಕಗಳಿಗೆ ಬರಬೇಕಾಗುತ್ತಾ. ಒಟ್ಟು 3 ಗಂಟೆ 15 ನಿಮಿಷ ಸಮಯ ಇರುತ್ತೆ. 15 ನಿಮಿಷ ಓದಿಕೊಳ್ಳೋಕಿರುತ್ತಾ, 3 ಗಂಟೆ ಬರೋಕಿರುತ್ತ. ಸೊ ನೇರವಾಗಿ ವಿಷಯ ವಸ್ತುಕ್ಕೆ ಹೋಗ್ಬಿಡೋಣಲ್ವಾ? ಓಕೆ, ಮೊದಲನೇ ಪ್ರಶ್ನೆ ಸುಮಾರು ಬಹು ಆಯ್ಕೆ ಪ್ರಶ್ನೆ, ಅಂದರೆ ಚಾಯ್ಸ್ ಇರುತ್ತೆ, 4 ಆಪ್ಷನ್ಸ್ ಕೊಡ್ತಾರೆ, ಒಂದನ್ನು ನೀವು ಸರಿಯಾಗಿ ಬರಬೇಕಾಗುತ್ತೆ. ಸೊ ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದ ಪ್ರಮುಖ ಪರಿಣಾಮ. ಅಂದರೆ 1857ರ ಭಾರತ ಸ್ವತಂತ್ರ ಸಂಗ್ರಾಮ ಆಗುತ್ತಾ, ಆ ಸ್ವತಂತ್ರ ಸಂಗ್ರಾಮದ ಪ್ರಮುಖ ಪರಿಣಾಮ ಏನಾಯಿತು ಅನ್ನುವಂಥ ಪ್ರಶ್ನೆ. ಎ, ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಂಡಿತು ಅನ್ನುವಂಥದ್ದಿದೆ. ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಯಿತು. ಬಿ, ಸಿ, ಝಾನ್ಸಿ ಒಂದು ಸ್ವತಂತ್ರ ರಾಜ್ಯವಾಯಿತು. ಡಿ, ನಾನಾ ಸಾಹೇಬರಿಗೆ ನಿವೃತ್ತಿ ವೇತನ ನೀಡಲಾಯಿತು ಅನ್ನುವಂಥದ್ದು. ಆದರೆ ಸರಿಯಾದಂಥ ಉತ್ತರ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಂಡಿತು. ಎಸ್, ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಬುಡವನ್ನು ಅಲಗಾಡಿಸಿದ ಮೊದಲ ಒಂದು ದೊಡ್ಡ ಪ್ರಮಾಣದ ಹೋರಾಟ ಇದ್ದರೆ ಅದು ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ನೋಡ್ತೀವಿ. ಇದರಿಂದ ಬ್ರಿಟಿಷ್ ಕಂಪನಿ ಭಾರತದಲ್ಲಿ ಆಡಳಿತ ಮಾಡುತ್ತಿದ್ದರು. ಇದರಿಂದ ಎಚ್ಚೆತ್ತುಕೊಂಡಂಥ ರಾಣಿ ವಿಕ್ಟೋರಿಯಾ ನೇರವಾಗಿ ಭಾರತದ ಈ ಆಡಳಿತವನ್ನು ತೆಗೆದುಕೊಳ್ತಾಳೆ. ಆವಾಗ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಳ್ತೀವಿ ಅಂತ ನೋಡ್ತೀವಿ. ಇದರ ಪರಿಣಾಮ ಸ್ವತಂತ್ರ ಸಂಗ್ರಾಮದ ಪರಿಣಾಮದಿಂದ ಅಂತ ನೋಡ್ತೀವಿ. ಸರಿಯಾದಂಥ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಹಿರೋಶಿಮಾ ಮತ್ತು ನಾಗಾಸಾಕಿ ನಗರಗಳಿರುವುದು ಎಲ್ಲಿ? ನೆನಪು ಮಾಡ್ಕೊಳ್ಳಿ, ಹಿರೋಶಿಮಾ ಮತ್ತು ನಾಗಾಸಾಕಿ ಯಾಕೆ ನೆನಪಿ, ಅವು ಎಲ್ಲಿ ಇರುವುದಂದ್ರೆ ಜಪಾನ್ನಲ್ಲಿ. ಉತ್ತರ ಸಿ, ಜಪಾನಿನಲ್ಲಿ ಅಂತ ನೋಡ್ತೀವಿ. ಅಣುಬಾಂಬನ್ನು ಹಾಕುತ್ತೆ ಈ ಅಮೇರಿಕ ಹಿರೋಶಿಮಾ ಮತ್ತು ನಾಗಾಸಾಕಿಯ ಮೇಲೆ 1945 ಆಗಸ್ಟ್ 6 ಮತ್ತು ಆಗಸ್ಟ್ 9ರಲ್ಲಿ ಭೀಕರವಾದಂಥ ಒಂದು ಅಣುಬಾಂಬು. ಇವತ್ತಿ ಕೂಡ ಅಲ್ಲಿ ಇರ್ತಕ್ಕಂಥ ಮಕ್ಕಳು ಅಂಗವಿಕಲರಾಗಿ ಹುಡ್ತಾರೆ. ಅಷ್ಟು ಪ್ರಮಾಣದ ಒಂದು ಅಣುಬಾಂಬನ್ನು ಈ ಜಪಾನ್ ನಗರದಲ್ಲಿ ಹಾಕಿತ್ತು ಹಿರೋಶಿಮಾ ಮತ್ತು ನಾಗಸಾಕಿ. ಹಾಗಾಗಿ ಇವು ಬರೋದು ಜಪಾನ್ ದೇಶದಲ್ಲಿ ಅಂತ ನೋಡ್ತೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇರುವುದು ರೋಮ್ನಲ್ಲೇ, ಪ್ಯಾರಿಸ್ನಲ್ಲೇ, ಜಿನಿವಾದಲ್ಲೇ, ನ್ಯೂಯಾರ್ಕ್ನಲ್ಲೇ ಅಂತಿದೆ. ಅಮೇರಿಕದ ನ್ಯೂಯಾರ್ಕ್ನಲ್ಲಿ ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇದೆ. ಸರಿಯಾದಂಥ ಉತ್ತರ ಇಲ್ಲಿದೆ ನೋಡಿ. ನೆಕ್ಸ್ಟು, ಮಾನವ ಕುಲ ತಾನೊಂದೇ ಒಲಾಮ್ ಎಂದು ಹೇಳಿದವರು ಯಾರು? ಮಹಾತ್ಮ ಗಾಂಧಿನ, ಪಂಪನ, ಜ್ಯೋತಿಬಾಬಾ ಫುಲೆನ, ಬಸವಣ್ಣನ ಅನ್ನುವಂಥ ಪ್ರಶ್ನೆ ಇದೆ. ಸರಿಯಾದಂಥ ಉತ್ತರ ಬಿ ಪಂಪ ಹೇಳ್ತಾನೆ, ಮಾನವ ಕುಲ ತಾನಂದೇ ಬಲಾಂ, ಮಾನವ ಕುಲ ತಾನಂದೇ ಬಲಾಂ ಅನ್ನುವಂಥ ಒಂದು ಶ್ರೇಷ್ಠ ಮಾತನ್ನ ಈ ಆದಿಕವಿಯಾಗಿರ್ತಕ್ಕಂಥ ಪಂಪ ಹೇಳ್ತಾರ ಅಂತ ನೋಡ್ತೀವಿ. ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಹೋಗ್ಬಿಡೋಣ. ಭಾರತದ ಸಿಲಿಕಾನ್ ಕಣಿವೆ ಇರುವುದು ಎಲ್ಲಿ? ಕರ್ನಾಟಕದಲ್ಲಿನ, ಮಹಾರಾಷ್ಟ್ರದಲ್ಲಿನ, ಗುಜರಾತ್ನಲ್ಲಿನ, ಕೇರಳದಲ್ಲಿನ ಅನ್ನುವಂಥ ಪ್ರಶ್ನೆ. ಭಾರತದ ಸಿಲಿಕಾನ್ ಕಣಿವೆ ಇರುವುದು ಕರ್ನಾಟಕ ಅಂತ ನೋಡ್ತೀವಿ. ಬೆಂಗಳೂರನ್ನು ಸಿಲಿಕಾನ್ ಸಿಟಿ ಅಂತ ಕರಿತೀವಿ. ಹಾಗಾಗಿ ಸಿಲಿಕಾನ್ ಕಣಿವೆ ಇರುವುದು ಅದು ನಮ್ಮ ಕರ್ನಾಟಕದಲ್ಲಿ ಅಂತ ನೋಡ್ತೀವಿ. ನೆಕ್ಸ್ಟ್ ಆರನೇ ಪ್ರಶ್ನೆಗೆ ಬಂದ್ಬಿಡೋಣ. ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲ್ಪಡುವ ನಗರ ಯಾವುದಪ್ಪ ಅಂದ್ರೆ ದಾವಣಗೆರೆನಾ, ಕೊಯಮತ್ತೂರ್ನ, ಮುಂಬೈನ, ಇಂದೋರ್ನ ಅಂತಿದೆ. ಇಲ್ಲಿ ಸರಿಯಾಗಿ ಗಮನ ಕೊಡಬೇಕು. ಭಾರತದ ಮ್ಯಾಂಚೆಸ್ಟರ್ ಅಂದ್ರೆ ಸರಿಯಾದ ಉತ್ತರ ಮುಂಬೈ. ಆದ್ರೆ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂದ್ರೆ ದಾವಣಗೆರೆ ಆಗ್ತಿತ್ತು. ಇಲ್ಲಿ ಕೇಳಿದರೆ ಪ್ರಶ್ನೆ ಕೇಳಿದರೆ ಏನು ನೋಡಿ ಗಮನಿಸಿ, ಭಾರತದ ಮ್ಯಾಂಚೆಸ್ಟರ್ ಅಂತ ಕೇಳಿದರೆ ಅದು ಯಾವ್ದಪ್ಪ ಅಂದ್ರೆ ಮುಂಬೈ ಸರಿಯಾದಂಥ ಉತ್ತರ ನೋಡ್ತೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ ಬಂದ್ಬಿಡೋಣ. ಭಾರತದಲ್ಲಿ ಹಣಕಾಸು ವರ್ಷ ಪ್ರಾರಂಭವಾಗುವುದು ಏಪ್ರಿಲ್ 1ರಿಂದ, ಜೂನ್ 5ರಿಂದ, ನವೆಂಬರ್ 1ರಿಂದ, ಮಾರ್ಚ್ 1ರಿಂದ ಅಂತಿದೆ. ಏಪ್ರಿಲ್ 1ರಿಂದ ಭಾರತದಲ್ಲಿ ಹಣಕಾಸು ವರ್ಷ ಪ್ರಾರಂಭವಾಗುತ್ತದೆ ಅಂತ ಬರೆದ್ರೆ ಸರಿಯಾದಂಥ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ಬಂದ್ಬಿಡೋಣ ಬಹುಆಯ್ಕೆದಲ್ಲಿ. ಭಾರತದಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಪ್ರಾರಂಭಿಸಲಾದ ವರ್ಷ ಯಾವಾಗಂತಿದೆ? ಇಲ್ಲಿ ಡಿ ಆಪ್ಷನ್ಸ್ ಇದೆ. 1978ರಲ್ಲಿ ಭಾರತದಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಪ್ರಾರಂಭಿಸಲಾಯಿತು ಅಂತ ನೋಡ್ತೀವಿ. ಓಕೆ, ಹಾಗಾದರೆ ಬಹು ಆಯ್ಕೆ 8ಕ್ಕೆ 8 ಉತ್ತರಗಳನ್ನು ಕಟ್ಕೊಂಡಿವಿ. ಇವಾಗ ಒಂದಂಕದ ಪ್ರಶ್ನೆ ಕಡೆ ಹೋಗ್ಬಿಡೋಣ. ಅವು ಕೂಡ 8 ಇದಾವ. ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು ಅಂತಿದೆ. ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು ಅಂದ್ರೆ ಬಾಬು ರಾಜೇಂದ್ರ ಪ್ರಸಾದ್. ಆದ್ರೆ ಭಾರತದ ಪ್ರಥಮ ಪ್ರಧಾನಮಂತ್ರಿ ಅಂದ್ರೆ ಯಾರನ್ನು ಬರಿಬೇಕಾಗತ್ತೆ ನೀವು? ಜವಾಹರ್ಲಾಲ್ ನೆಹರು ಬರಿಬೇಕಾಗುತ್ತಾ. ಬಾಬು ರಾಜೇಂದ್ರ ಪ್ರಸಾದ್ ಸರಿಯಾದಂತ ಉತ್ತರ. ಇಟಲಿಯ ಫ್ಯಾಸಿಸ್ಟ್ ಸರ್ವಾಧಿಕಾರಿಯನ್ನು ಹೆಸರಿಸಿ. ಇಟಲಿಯ ಫ್ಯಾಸಿಸ್ಟ್ ಸರ್ವಾಧಿಕಾರಿ ಯಾರಂದ್ರೆ ಮುಸ್ಸೋಲಿನಿ. ಅದೇ ರೀತಿಯಾಗಿ ಜರ್ಮನಿಯ ಫ್ಯಾಸಿಸ್ಟ್ ಸರ್ವಾಧಿಕಾರಿ ಯಾರು, ನ್ಯಾಜಿ ಸರ್ವಾಧಿಕಾರಿ ಯಾರಂದ್ರೆ ಹಿಟ್ಲರ್ ಬರ್ತಾನೆ ಅಲ್ಲಿ. ಇಲ್ಲಿ ಕೇಳಿರೋದು ಇಟ್ಲಿ, ಇಲ್ಲಿ ಬರೋದು ಮುಸ್ಸೋಲಿನಿ. ದತ್ತಿ ಸಮಿತಿಯನ್ನು ಏಕೆ ಸ್ಥಾಪಿಸಲಾಯಿತು ಅನ್ನುವಂಥ ಪ್ರಶ್ನೆ. ಈ ವಸಾಹತುಶಾಹಿತ್ವಕ್ಕೆ ಒಳಪಟ್ಟಿದ್ದ ಪ್ರದೇಶಗಳು ಸಾರ್ವಭೌಮ ರಾಷ್ಟ್ರಗಳಾಗಿ ಉದಯಿಸಲು ಮತ್ತು ಅವುಗಳ ಮೇಲುಸ್ತುವಾರಿ ಮಾಡಲು ಸ್ಥಾಪಿಸಿದ ಸಂಸ್ಥೆಯೇ ದತ್ತಿ ಸಮಿತಿ. ಏನು ವಸಾಹತು ವ್ಯಾಪಾರಕ್ಕಂತೂ ಬಂದು ಆ ದೇಶದ ಚುಕ್ಕಾಣಿಯನ್ನು ಹಿಡಿತಾರ, ಚುಕ್ಕಾಣಿ ಹಿಡಿದಾಗ ಆ ದೇಶದ ಒಂದು ಮೇಲುಸ್ತುವಾರಿ ಮಾಡೋ ಸ್ಥಾಪನೆ ಒಂದು ಸಂಸ್ಥೆ ವಸಾಹತು ಸಂಸ್ಥೆ ಅಂತ ನೋಡ್ತೀವಿ, ಅಥವಾ ದತ್ತಿ ಸಂಸ್ಥೆ ಅಂತ ನೋಡ್ತೀವಿ.
ನೆಕ್ಸ್ಟ್ 12ನೇ ಪ್ರಶ್ನೆ, ನಮ್ಮ ಸಂವಿಧಾನದ ಯಾವ ವಿಧಿ ಅಸ್ಪೃಶ್ಯತೆಯ ಆಚರಣೆಯನ್ನು ವಿರೋಧಿಸುತ್ತದೆ? ನೋಡಿ, ಅಸ್ಪೃಶ್ಯತೆ ಅಂತ ಗೊತ್ತಿರಬೇಕಲ್ಲ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಮುಟ್ಟಿಸಿಕೊಳ್ಳದಿರುವಂಥ ಒಂದು ಹೀನ ಪದ್ಧತಿ ನಮ್ಮ ಧರ್ಮದಲ್ಲಿದೆ. ಈ ಒಂದು ಪದ್ಧತಿಯನ್ನು ಸಂವಿಧಾನ ಹೇಳುತ್ತಾ ಇದು ತಪ್ಪು, ಇದು ಒಂದು ಅಪರಾಧ. ಯಾವ ವಿಧಿ ಅಂದರೆ 17ನೇ ವಿಧಿಯ ಪ್ರಕಾರ ಮನುಷ್ಯ ಮನುಷ್ಯನನ್ನೇ ನಾವು ಪ್ರೀತಿಯಿಂದ ಕಾಣ್ತಾ ಇಲ್ಲ, ಮನುಷ್ಯ ಮನುಷ್ಯನನ್ನೇ ನಾವು ಇವತ್ತು ಯಾವ ರೀತಿ ಕಾಣ್ತಾ ಇದೀವಪ್ಪ ಅಂದರೆ ಪ್ರಾಣಿಗಿಂತ ಕಡೆ ಕಾಣ್ತಾ ಇದ್ದೀವಿ. ಹಾಗಾಗಿ ಮನುಷ್ಯ ಮನುಷ್ಯನನ್ನು ಪ್ರೀತಿಸಿಲ್ಲ ಅಂದರೆ ಮತ್ತೆ ಈ ಸಮಾಜ ಉದ್ಧಾರ ಆಗೋದು ಯಾವಾಗ? ಹಾಗಾಗಿ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು ಅನ್ನುವ ಒಂದು ಉದ್ದೇಶದಿಂದ ಈ ಒಂದು ಅಸ್ಪೃಶ್ಯತೆ ತೊಡೆದಾಕಬೇಕು ಅನ್ನೋ ಉದ್ದೇಶದಿಂದ ಸಂವಿಧಾನದಲ್ಲಿ 17ನೇ ವಿಧಿಯ ಪ್ರಕಾರ ಅಸ್ಪೃಶ್ಯತೆ ಆಚರಣೆ ಅಪರಾಧ ಅಂತ ಹೇಳುತ್ತೆ. ನೆಕ್ಸ್ಟ್ ಮುಂದುವರೆದು 13ನೇ ಪ್ರಶ್ನೆ, ಭಾರತದ ಚಳಿಗಾಲದಲ್ಲಿ ಉಷ್ಣಾಂಶ ಕಡಿಮೆ ಆಗಲು ಕಾರಣವೇನು ಅಂತಂದ್ರೆ ಅಧಿಕ ಮಳೆ ಸುರಿಯುತ್ತೆ ಚಳಿಗಾಲದಲ್ಲಿ ಮತ್ತು ಸೂರ್ಯನ ಲಂಬ ಕಿರಣಗಳು ದಕ್ಷಿಣಾರ್ಧ ಗೋಳದ ಮೇಲೆ ಬೀಳ್ತವ, ಆದ್ರೆ ಭಾರತ ಇರೋದು ಉತ್ತರ ಗೋಳದಲ್ಲಿ, ಹಾಗಾಗಿ ಉಷ್ಣಾಂಶ ಕಡಿಮೆ ಆಗುತ್ತಾ ಅನ್ನುವಂಥದ್ದು. ಮುಂದುವರೆದು ಭಾರತದ ಪ್ರಥಮ ಕಾಗದ ಕೈಗಾರಿಕೆಯನ್ನು ಎಲ್ಲಿ ಸ್ಥಾಪಿಸಲಾಯಿತು? ಭಾರತದ ಪ್ರಥಮ ಕಾಗದ ಕೈಗಾರಿಕೆಯನ್ನು ಪಶ್ಚಿಮ ಬಂಗಾಳದ ಶೆರಂಪೂರ್ನಲ್ಲಿ ಸ್ಥಾಪಿಸಲಾಯಿತು ಅಂತ ನೋಡ್ತೀವಿ. ಅಧಿಕಾರ ವಿಕೇಂದ್ರೀಕರಣ ಎಂದರೇನು? ಹಳ್ಳಿ ಗ್ರಾಮದ ಜನರಿಗೆ ಹಳ್ಳಿಯ ಆಡಳಿತ, ಅಧಿಕಾರ, ಜವಾಬ್ದಾರಿಯನ್ನು ವಹಿಸುವುದೇ ಅಧಿಕಾರ ವಿಕೇಂದ್ರೀಕರಣ. ನೋಡಿ, ಅಷ್ಟು ಸಿಂಪಲ್ ಆಗಿದೆ. ಅಧಿಕಾರ ವಿಕೇಂದ್ರೀಕರಣ ಎಂದರೆ ಏನಂದ್ರೆ ಇಷ್ಟ ಬರಬೇಕು, ಹಳ್ಳಿ ಮತ್ತು ಗ್ರಾಮದ ಜನರಿಗೆ ಹಳ್ಳಿಯ ಆಡಳಿತ, ಹಳ್ಳಿಯ ಅಧಿಕಾರ, ಹಳ್ಳಿಯ ಜವಾಬ್ದಾರಿಯನ್ನು ವಹಿಸುವುದೇ ಅಧಿಕಾರ ವಿಕೇಂದ್ರೀಕರಣ ಅಂತ ಬರೆದ್ರೆ ಸಾಕು ಒಂದಂಕ ನಿಮ್ಮದು. ಕೊನೆಯದಾಗಿ ಒಂದಂಕದಲ್ಲಿ 16ನೇದು, ಪೂರೈಕೆದಾರ ಎಂದು ಯಾರನ್ನು ಕರೆಯುತ್ತಾರೆ? ಬಳಕೆದಾರರಿಂದ ಹಣ ಪಡೆದು ವಸ್ತು ಅಥವಾ ಸೇವೆಗಳನ್ನು ನೀಡುವವನೇ ಪೂರೈಕೆದಾರ. ಒಂದು ಅಂಗಡಿ ಇದೆ, ಅಂಗಡಿಗೆ ಹೋಗಿ ಏನೋ ನಾವು ತೆಗೆದುಕೊಳ್ಳೋಕೆ ಹೋಗ್ತೀವಿ, ಅವನು ನಮ್ಮಿಂದ ಹಣವನ್ನು ತೆಗೆದುಕೊಳ್ತಾನೆ, ಹಣವನ್ನು ತೆಗೆದು ಅವನು ಏನಾದರೂ ಒಂದು ವಸ್ತು ಕೊಡ್ತಾನೆ, ಒಂದು ಸೇವೆ ಕೊಡ್ತಾನೆ, ಅವನೇ ಪೂರೈಕೆದಾರ, ನಾವು ಬಳಕೆದಾರರು ಅಂತ ನೋಡ್ತೀವಿ. ನೇರ ಮತ್ತೆ 8 2 ಅಂಕದ ಪ್ರಶ್ನೆಗೆ ಬಂದ್ಬಿಡೋಣ. ಇಲ್ಲಿ ಕೂಡ 8 ಬರಬೇಕಾಗುತ್ತಾ, ಇಲ್ಲಿ ಕೂಡ 16 ಅಂಕ, 16 ಅಂಕ ನೋಡಿದ್ರೆ 16 16 32 ಅಂಕದ ಪ್ಯಾಕೇಜ್ ನೋಡಿಬಿಡೋಣ. ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳನ್ನು ವಿವರಿಸಿ ಅನ್ನುವಂಥ ಪ್ರಶ್ನೆ ಇದೆ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳಿಕೆ ಹೋಗ್ತೇನೆ. ಕೇಂದ್ರ ಸರ್ಕಾರ ಎ, ಬಿ ಹುದ್ದೆಗಳಿಗೆ ನೇಮಕಾತಿ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುತ್ತದೆ. ಹೌದು. ನೇರ ನೇಮಕಾತಿಗೆ ವ್ಯಕ್ತಿತ್ವ, ನೇರ ನೇಮಕಾತಿಗೆ ವ್ಯಕ್ತಿತ್ವ ಪರೀಕ್ಷೆ ನಡೆಸುತ್ತದೆ. ವಿವಿಧ ಹುದ್ದೆಗಳಿಗೆ ಬಡ್ತಿ ಮತ್ತು ವರ್ಗಾವಣೆ ಅನುಸರಿಸಬೇಕಾದ ಸೇವೆಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುತ್ತದೆ ಕೇಂದ್ರ ಲೋಕಸೇವಾ ಆಯೋಗ. ಅಧಿಕಾರಿಗಳ ದುರ್ವರ್ತನೆ ಮೇರೆಗೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬಹುದು. ರಾಷ್ಟ್ರಾಧ್ಯಕ್ಷರಂದ್ರೆ ರಾಷ್ಟ್ರಪತಿಯ ಸೂಚನೆ ಮೇರೆಗೆ ಯಾವುದೇ ವಿಷಯಗಳಿಗೆ ಸರ್ಕಾರಕ್ಕೆ ಸಲಹೆ ನೀಡತಕ್ಕಂಥದ್ದು ಈ ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳು ಅಂತ ನೋಡ್ತೀವಿ. ಅಥವಾ ಇನ್ನೊಂದು ಪ್ರಶ್ನೆ ಇದೆ, ಕೃಷಿ ಮತ್ತು ಆಹಾರ ಸಂಸ್ಥೆಯ ಉದ್ದೇಶಗಳನ್ನು ವಿವರಿಸಿ. ಕೃಷಿ ಕ್ಷೇತ್ರದ ಅಭಿವೃದ್ಧಿ ಈ ಕೃಷಿ ಮತ್ತು ಆಹಾರ ಸಂಸ್ಥೆಯ ಉದ್ದೇಶ ಅಂತ ನೋಡ್ತೀವಿ. ಪೌಷ್ಟಿಕ ಆಹಾರ ಒದಗಿಸುವುದು ಇದರ ಪ್ರಮುಖ ಉದ್ದೇಶ. ಜಾಗತಿಕ ಸಮುದಾಯವನ್ನು ಹಸುವಿನಿಂದ ಮುಕ್ತ ಮಾಡುವುದು ಇದರ ಕೃಷಿ ಮತ್ತು ಆಹಾರ ಸಂಸ್ಥೆಯ ಮುಖ್ಯ ಉದ್ದೇಶ ಅಂತ ನೋಡ್ತೀವಿ. ದೊಂಬಿಯ ಸ್ವರೂಪವನ್ನು ತಿಳಿಸಿ. ದೊಂಬಿಯ ಸ್ವರೂಪವನ್ನು ತಿಳಿಸಿ. ದೊಂಬಿಯಲ್ಲಿ ಕನಿಷ್ಠ ಮಟ್ಟದ ಉದ್ದೇಶ ಇರುವುದಿಲ್ಲ. ಎದುರಿಗೆ ಸಿಕ್ಕಿದರೆಲ್ಲ ಯಾರ್ಯಾರು ಸಿಗ್ತಾರ, ಸಿಕ್ಕಿದವನ್ನೆಲ್ಲ ಹಾಳು ಮಾಡ್ತಕ್ಕಂಥದ್ದು ಈ ದೊಂಬಿಯಲ್ಲಿ ಆಗ್ತಾವ. ಇದು ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ. ಕೆಲವೊಮ್ಮೆ ಅಪರಾಧ ಹಾನಿ ಉಂಟು ಮಾಡ್ತಾವ, ಕೆಲವೊಮ್ಮೆ ಅಪಾರವಾದ ಹಾನಿ ಉಂಟು ಮಾಡುತ್ತೆ ಈ ದೊಂಬಿ ಅಂತ ನೋಡ್ತೀವಿ. ಇದಕ್ಕೆ ನಿಶ್ಚಿತ ಗುರಿ ಇರುವುದಿಲ್ಲ ದೊಂಬಿಗೆ, ಯಾವಾಗ ಶುರುವಾಗುತ್ತೋ ಗೊತ್ತಿಲ್ಲ. ಇದು ಕಾನೂನು ಮತ್ತು ಸುವ್ಯವಸ್ಥೆ ಗಂಭೀರ ಸವಾಲನ್ನು ಎದುರಿಸಿದೆ ದೊಂಬಿ ಅಂತ ನೋಡ್ತೇವೆ. ಅಥವಾ ಇನ್ನೊಂದು ಪ್ರಶ್ನೆ, ವರದಕ್ಷಿಣೆಯ ದುಷ್ಪರಿಣಾಮಗಳನ್ನು ತಿಳಿಸಿ. ವರದಕ್ಷಿಣೆಯಿಂದ ಏನೆಲ್ಲ ಆಗ್ತಿದೆ ಸಮಾಜದಲ್ಲಿ ಅಂತ ನೋಡೋಣ. ಸ್ತ್ರೀಯರ ಸ್ವಾಭಿಮಾನ ಕಡಿಮೆ ಆಗ್ತಿದೆ, ಅವರ ಗೌರವ, ಅವರ ಸ್ಥಾನಮಾನ ಕುಗ್ಗಿಸ್ತಕ್ಕಂಥ ಕೆಲಸ ಈ ವರದಕ್ಷಿಣೆಯಿಂದ ಆಗ್ತಿದೆ. ಕೌಟುಂಬಿಕ ಕಲಹಗಳು ಹೆಚ್ಚಾಗ್ತಿದವ ಈ ವರದಕ್ಷಿಣೆಯಿಂದ ಅಂತ ನೋಡ್ತೀವಿ. ಸ್ತ್ರೀ ಮತ್ತು ಪುರುಷರ ನಡುವೆ ಒಡಕನ್ನು ಉಂಟು ಮಾಡುತ್ತಾ ಈ ಒಂದು ವರದಕ್ಷಿಣೆ. ಅನೈತಿಕ ಮತ್ತು ಕ್ರೌರ್ಯ ಹೆಚ್ಚುತ್ತಾ ಇದೆ ವರದಕ್ಷಿಣೆಯಿಂದ. ಕೌಟುಂಬಿಕ ಸಂಬಂಧಗಳು ಹಾಳಾಗ್ತಿದಾವ. ಮೋಸದ ವಿವಾಹಗಳು ನಡೆಯುವ ಸಂಭವ ಹೆಚ್ಚಿದೆ. ಹೆಣ್ಣು ಭ್ರೂಣ ಹತ್ಯೆ ಮತ್ತು ಹೆಣ್ಣು ಶಿಶು ಹತ್ಯೆ ಆಗ್ತಿದೆ ಈ ವರದಕ್ಷಿಣೆಯಿಂದ. ನೆಕ್ಸ್ಟ್ ವಿವಾಹ ವಿಚ್ಛೇದನ, ಡೈವರ್ಸ್ ಆಗ್ತಾ ಇದೆ ಈ ವರದಕ್ಷಿಣೆ ದುಷ್ಪರಿಣಾಮ. ಇವಿಷ್ಟು ಪ್ರಮುಖವಾದಂಥ ಅಂಶಗಳು ವರದಕ್ಷಿಣೆಯ ದುಷ್ಪರಿಣಾಮಗಳಂತ ನೋಡ್ತೇವೆ. ನೆಕ್ಸ್ಟ್ 19ನೇ ಪ್ರಶ್ನೆ ನೋಡೋಣ. ಯಾನಿ ಬೆಸೆಂಟರು ಥಿಯೋಸಫಿಕಲ್ ಸೊಸೈಟಿಯ ಚಟುವಟಿಕೆಗಳಿಗೆ ನವಚೈತನ್ಯ ನೀಡಿದರು ಹೇಗೆ ಅಂತಿದೆ. ಇವರು ಬ್ರಹ್ಮ ವಿದ್ಯಾ ಸಮಾಜಕ್ಕೆ ನವಚೈತನ್ಯ ನೀಡಿದರು. ಭಾರತೀಯ ಸಂಸ್ಕೃತಿಯ ಅಭಿಮಾನವನ್ನು ಬಿತ್ತಿದರು. ಭಾರತ ಸಂಸ್ಕೃತಿ ಅಂದ್ರೆ ಏನು ಅಂತ ತೋರಿಸಿಕೊಟ್ರು. ವಿಶ್ವ ಭಾತೃತ್ವವನ್ನು ಪ್ರತಿಪಾದಿಸಿದ್ರು. ಇಡೀ ಪ್ರಪಂಚವೇ ನಾವೆಲ್ಲ ಅಣ್ಣತಮ್ಮರು ಅಂತ. ಸ್ವತಂತ್ರ ಚಳವಳಿಯಲ್ಲಿ ಬೆಂಬಲಿಸಿದ್ರು ಯಾನಿ ಬೆಸೆಂಟರು. 1916ರಲ್ಲಿ ಹೋಮ್ ರೂಲ್ ಚಳವಳಿನ ಆರಂಭಿಸ್ತಾರ. 1917ರಲ್ಲಿ INC ಅಂದರೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷತೆ ಆದರು ಇವರು ಅಂತ ನೋಡ್ತೀವಿ. ನ್ಯೂ ಇಂಡಿಯಾ ಎಂಬ ಪತ್ರಿಕೆ ನೋಡಿಸ್ತಾರ. ಹಿಂದೂ ಧರ್ಮದ ತಾತ್ವಿಕ ಚಿಂತನೆಗಳನ್ನ ಪ್ರತಿಪಾದನೆ ಮಾಡ್ತಾರ ಅಂತ ನೋಡ್ತೇವೆ. ಇದಿಷ್ಟು ಯಾನಿ ಬೆಸೆಂಟ್ ಅವರ ಒಂದು ನವಚೈತನ್ಯ ನೀಡಿದರು ಥಿಯೋಸಫಿಕಲ್ ಸೊಸೈಟಿಗೆ ಅಂತ ನೋಡ್ತೀವಿ. ಜುನಾಗಢವನ್ನು ಭಾರತದ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಲಾಯಿತು ಅನ್ನುವಂಥ ಪ್ರಶ್ನೆ. ಜುನಾಗಢದ ನವಾಬ ಪಾಕಿಸ್ತಾನಕ್ಕೆ ಸೇರಲು ಮುಂದಾಗಿದ್ದ.
ಆದರೆ ಅಲ್ಲಿಯ ಪ್ರಜೆಗಳು ಇದನ್ನು ವಿರೋಧಿಸಿ ಬೀದಿಗಿಳಿದರು. ಯಾವಾಗ ಬೀದಿಗಿಳಿತಾರ ನವಾಬ ರಾಜ್ಯ ಬಿಟ್ಟು ಪಾಕಿಸ್ತಾನಕ್ಕೆ ಓಡಿ ಹೋದ. ಪಾಕಿಸ್ತಾನಕ್ಕೆ ಯಾವಾಗ ಓಡಿ ಹೋಗ್ತಾನೆ? 1949ರಲ್ಲಿ ಜೂನಾಗಢವನ್ನು ಭಾರತ ಒಕ್ಕೂಟಕ್ಕೆ ಸೇರಿಸಲಾಯಿತು. ಇಷ್ಟು ಅಂಶ ಬರೆದರೆ ಸಾಕು. ಎಷ್ಟು 21ನೇ ಪ್ರಶ್ನೆ, ಭಾರತದ ದ್ವೀಪಗಳ ಬಗ್ಗೆ ಲಘು ಟಿಪ್ಪಣಿ ಬರೆಯಿರಿ. ದ್ವೀಪಗಳ ಬಗ್ಗೆ, ದ್ವೀಪ ಅಂದರೆ ಸುತ್ತಲೂ ನೀರು, ಮಧ್ಯದಲ್ಲಿ ಭೂಮಿ ಇರುವುದು, ಅದೊಂದು ದ್ವೀಪ ಅಂತ ಕರಿತೀವಿ. ಭಾರತದಲ್ಲಿ ಒಟ್ಟು 247 ದ್ವೀಪಗಳಿದಾವ. ಅವುಗಳಲ್ಲಿ 204 ದ್ವೀಪಗಳು ಬಂಗಾಳ ಕೊಲ್ಲಿಯಲ್ಲಿದ್ದಾವ. ಉಳಿದ 43 ದ್ವೀಪಗಳೇನಿದಾವ ಅವು ಅರಬ್ಬಿ ಸಮುದ್ರದಲ್ಲಿ ಕಂಡುಬರ್ತಾವ. ಈ ಮನ್ನಾರ್ ಕಾರಿಯಲ್ಲಿ ಕೆಲವು ಹವಳದ ದ್ವೀಪಗಳಿದಾವೆ ನೋಡಿ. ಹವಳದ ದ್ವೀಪಗಳು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಅಗ್ನಿಶಿಲೆಗಳಿಂದ ರಚನೆಯಾಗಿದೆ ಅಂತೆ. ಭಾರತದ ದಕ್ಷಿಣ ತುದಿ ಇಂದಿರಾ ಪಾಯಿಂಟ್ ನಿಕೋಬಾರ್ ದ್ವೀಪದ 6 ಡಿಗ್ರಿ 45 ನಿಮಿಷದಲ್ಲಿ ಕಂಡುಬರುತ್ತಾ ಇದೆ ಅಂತ. ಇಷ್ಟು ಅಂಶವನ್ನು ಬರೆದ್ರೆ ಸಾಕು ಲಘು ಟಿಪ್ಪಣಿ. ಮುಂದುವರೆದು 22ನೇ ಪ್ರಶ್ನೆ, ಗೋಧಿ ಬೇಸಾಯಕ್ಕೆ ಬೇಕಾದ ಅಗತ್ಯವಾದ ಭೌಗೋಳಿಕ ಅಂಶಗಳು ಯಾವ ರೀತಿ ಈ ಒಂದು ಉಷ್ಣಾಂಶ ಇದ್ದರೆ, ಪರಿಸರ ಇದ್ದರೆ, ಭೌಗೋಳಿಕ ಅಂಶ ಇದ್ದರೆ ಗೋಧಿಯನ್ನು ಬೆಳಿಬೋದು ಅಂತ. ಇದು ಸಮಶೀತೋಷ್ಣ ವಲಯದ ಬೆಳೆ ಅಂತ ನೋಡ್ತೀವಿ. ಇದು ರಬಿ ಕಾಲದ ಬೆಳೆ ಅಂತ ಕರಿತೀವಿ. ಇದಕ್ಕೆ 10ರಿಂದ 15 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಅವಶ್ಯಕ. ಇದಕ್ಕೆ 50ರಿಂದ 70 ಸೆಂಟಿಮೀಟರ್ ಮಳೆ ಅವಶ್ಯಕ. ಇದು ಮರಳು ಮಿಶ್ರಿತ ಜೇಡಿಮಣ್ಣು ಮತ್ತು ಕಪ್ಪು ಮಣ್ಣಿನಲ್ಲಿ ಬೆಳೀತಕ್ಕಂಥ ಬೆಳೆ ಅಂತ ನೋಡ್ತೀವಿ. ಇದು ಇಷ್ಟು ಅಂಶ ಬರೆದ್ರೆ ಇದು ಗೋಧಿ ಬೆಳೆಗೆ ಅವಶ್ಯಕ ಅಂತ ನೋಡ್ತೀವಿ. ಇನ್ನು 23ನೇ ಪ್ರಶ್ನೆ, ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಅಂತರ ಹೆಚ್ಚಾಗುತ್ತಿದೆ ಏಕೆ ಅನ್ನುವಂಥ ಪ್ರಶ್ನೆ. ತುಂಬ ಚೆನ್ನಾಗಿದೆ ಪ್ರಶ್ನೆ. ಗ್ರಾಮೀಣ ಜನರು ಬಹುತೇಕ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಹೌದು, ಗ್ರಾಮೀಣ ಜನರು ಕೃಷಿಯನ್ನೇ ಬೆಳೀತಿದ್ದಾರೆ, ಇಲ್ಲಿ ಏನು ನೌಕರಿ ಮಾಡೋಕ್ಕಾಗಲ್ಲ. ಇಲ್ಲಿ ಇವರು ಕಡು ಬಡತನದಿಂದಿದ್ದಾರೆ. ಗುಡಿ ಕೈಗಾರಿಕೆಗಳು ನಾಶ ಆಗಿ ಹೋಗಿದ್ದಾವ. ಪ್ರಾಥಮಿಕ ವಲಯದಿಂದ ರಾಷ್ಟ್ರೀಯ ಆದಾಯದ ಕೊಡುಗೆ ಕಡಿಮೆ ಆಗ್ತಿದೆ ಅಂತ ನೋಡ್ತೇವೆ. ಇನ್ನು ಕೊನೆಯ ಪ್ರಶ್ನೆ 2 ಅಂಕದ್ದು, ಬಳಕೆದಾರರ ಶೋಷಣೆಗೆ ಕಾರಣಗಳೇನು? ಗ್ರಾಹಕ ಮತ್ತು ಪೂರೈಕೆದಾರರ ನಡುವೆ ಅಂತರ ಹೆಚ್ಚಾಗ್ತಿದೆ. ಮಧ್ಯವರ್ತಿಗಳಿಂದ ಬೆಲೆ ನಿರ್ಧಾರ ಆಗ್ತಿದೆ. ವ್ಯವಸಾಯದ ಆಧುನೀಕರಣದಿಂದ ಮಾರಾಟದ ವಿಧಾನವೂ ಕೂಡ ಬದಲಾಯಿತು. ಈ ಟೆಲಿಶಾಪಿಂಗ್ ಎಲ್ಲ ಆ್ಯಪ್ಗಳ ಮುಖಾಂತರ, ಫ್ಲಿಪ್ಕಾರ್ಟು, ಅಮೆಜಾನ್ ಮುಖಾಂತರ ನಾವು ಶಾಪಿಂಗ್ ಮಾಡಕತ್ತಿದ್ದಾರೆ, ಮತ್ತು ಅಂಗಡಿಗೆ ಯಾರು ಹೋಗ್ತಾರೆ? ಇದು ಅವರ ಒಂದು ಹೊಡೆತಕ್ಕೆ ಕಾರಣವಾಗೈತೆ ನೋಡ್ತೀವಿ. ಹೀಗೆ ಮಕ್ಕಳೇ, ಸರಿಸುಮಾರು 32 ಅಂಕಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಮಾದರಿ ಪ್ರಶ್ನೆ ಪತ್ರಿಕೆ 3 ಕೂಡ ನಾನು ಬಿಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. 3 ಮತ್ತು 4 ಜೊತೆಗೆ ಮ್ಯಾಪ್, 3 ಮ್ಯಾಪ್ ಬಿಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಒಟ್ಟಿನಲ್ಲಿ ಒಂದು ಸಮಾಜ ವಿಜ್ಞಾನದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಸಾಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ವಿಶೇಷ ತರಗತಿಯನ್ನು ತೆಗೆದುಕೊಂಡಿದ್ದೀನಿ. Gaddeppa history sir ಎಂಬ ಯೂಟ್ಯೂಬ್ ಚಾನಲ್ ಮತ್ತೆ ಮಗದೊಮ್ಮೆ ಸಬ್ಸ್ಕ್ರೈಬ್ ಆಗುವ ಮುಖಾಂತರ ಪ್ರೋತ್ಸಾಹಿಸುವಂತ ಕೇಳ್ಕೊಳ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.